ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರ್ಯಾರು ಹೊಸ ಚಾನಲ್ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಡೈಲಿ ಅದನ್ನೇ ಹೇಳ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರ್ಯಾರು ಚಾನಲ್ನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದೆ ಎಲ್ಲರಿಗೂ thank you. ಇವತ್ತು ನಾನು veg kurma ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಅದು ಕಡಲೆಕಾಳು ಹಾಕಿಬಿಟ್ಟು ತೋರಿಸ್ತಿದ್ದೀನಿ. ಇವಾಗ ನೆನೆಸಿಟ್ಕೊಂಡಿರೋ ಕಡಲೆಕಾಳು ತೊಗೊಂಡಿದ್ದೀನಿ. ಯಾಕಪ್ಪ ಎಷ್ಟು ತೊಗೊಂಡಿದ್ದೀನಿ ಅಂತಂದರೆ ಅದರಲ್ಲೇ ಉಸುಳಿ ಕೂಡ ಮಾಡ್ತಿದ್ದೀನಿ. ಎಲ್ಲರೂ ಈ ಕಡಲೆಕಾಳು ಹಸಿದು ಯಾರೂ ತಿನ್ನೋಲ್ಲ, ಸೊ ಹಾಗಾಗಿ ಕಡಲೆಕಾಳು ಪಲ್ಯ ಅಥವಾ ಏನಾದರೂ ಮಾಡಿ ತಿನ್ಕೋಬೋದು. ಸೊ ಅದನ್ನು ಒಂದು ಕುಕ್ಕರಲ್ಲಿ ಹಾಕಿ ಬೇಯಕ್ಕೆ ಇಟ್ಬಿಟ್ಟು ಈಗ ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ, ಅದನ್ನು ಒಂದು ಕುಕ್ಕರಲ್ಲಿ ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕೈದು ಈರುಳ್ಳಿ ಹಾಗೆ ಕ್ಯಾರೆಟ್ ಬೀನ್ಸ್ ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಟೊಮೆಟೊ ಹಾಗೆ ಒಂದು ಹಸಿ ಈರುಳ್ಳಿ ಒಂದು ಕಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಹಸಿ ಈರುಳ್ಳಿ ಹಾಗೆ ಇದಕ್ಕೆ ಒಂದು ಹತ್ತು ಹೆಸರುಳು ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ನಂತರ ಇದಕ್ಕೆ ಗೋಡಂಬಿ ಹಾಕ್ಕೊಳ್ತಿದ್ದೀನಿ ಗೈಸ್. ಗೋಡಂಬಿ ಹಾಕಂದರೆ ತುಂಬ ಚೆನ್ನಾಗಿರುತ್ತೆ ಗೈಸ್. ಹಾಗೆ ಇದಕ್ಕೆ ಸ್ವಲ್ಪ ಕೊಬ್ಬರಿ, ಏಕೆಂದರೆ ಕುರ್ಮ ತಿಕ್ನೆಸ್ಸು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಒಂದೆರಡು ಪೀಸು ಚಕ್ಕೆ, ಹಾಗೆ ಒಂದು ಎಂಟು ಹೆಸರು ಲವಂಗ ತೊಗೊಳ್ತಿದ್ದೀನಿ. ಸೊ ಇವಾಗ ಅದು ಮಿಕ್ಸಿ ಜಾರ್ ಮಾಡ್ಕೊಂಬಿಟ್ಟು ಇವಾಗ ಒಂದು ಪಾತ್ರೆಗೆ ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಇದು ಕಾದ ನಂತರ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಇದು ಚಟಾಪಟ ಅಂತ ಸಿಡಿದಾದಮೇಲೆ ಸೊ ಇದಕ್ಕೆ ಒಂದು ನಾಲ್ಕು ಈರುಳ್ಳಿ ಹೆಚ್ಕೊಂಡು, ಮೀಡಿಯಮ್ ಸೈಜ್ ಒಂದು ನಾಲ್ಕು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ತೊಗೊಂಡಿದ್ದೀನಿ. ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಗೈಸ್. ಏನಪ್ಪ ಪದೇ ಪದೇ ಹೇಳ್ತಿದ್ದಾರೆ ಅಂದ್ಕೊಂಡ್ಬಿಟ್ಟು ದಯವಿಟ್ಟು ಯಾರೋ ಹೊಸ ಚಾನಲ್ನ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಪೂರಿ ಚಪಾತಿ ತುಂಬ ಚೆನ್ನಾಗಿರುತ್ತೆ ಗೈಸ್ ಇದರ ಜೋಡಿ. ಎಲ್ಲರೂ ಇವಾಗ ಆಲೂ ಆಲೂ ಪಲ್ಯ ಮಾಡ್ತಾರೆ, ಬಟ್ ಇದನ್ನು ಕಡಲೆಕಾಳು ಹಾಕಿಬಿಟ್ಟು, ಈ ಕಡಲೆಕಾಳು ಯಾರೂ ಹಾಗೆ ತಿನ್ನಲ್ಲ, ಹೆಲ್ತಿಗೆ ತುಂಬ ಒಳ್ಳೇದು ಕಡಲೆಕಾಳು. ಸೊ ಹಾಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಸೊ ಇವಾಗ ಪೇಸ್ಟ್ ಮಾಡ್ಕೊಂಡಿರೋ ಮಸಾಲಾನ ಇವಾಗ ಈರುಳ್ಳಿಗೆ ಆ್ಯಡ್ ಮಾಡ್ತಿದ್ದೀನಿ. ಈ ಹಸಿ ಫ್ಲೇವರ್, ಈರುಳ್ಳಿ ಮತ್ತು ಟೊಮೆಟೊ ಹಸಿ ಫ್ಲೇವರ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ನಾನಿವಾಗ.
ಸೊ ಸ್ವಲ್ಪ ಮಿಕ್ಸಿ ಜಾರ್ ತೊಳ್ಕೊಂಬಿಟ್ಟು ಅದನ್ನು ಇವಾಗ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಯಾವುದೇ ಹೆಣ್ಮಕ್ಳು ಮಿಕ್ಸಿ ಜಾರ್ ತೊಳೆದೇ ಬಿಡೋದೇ ಇಲ್ಲ ಗೈಸ್. ಸೊ ಇದು ಇದಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಬರಲಿ ಅಂತ ಇವಾಗ ಸದ್ಯಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ. ಉಪ್ಪು ಉಪ್ಪು ಹಾಕ್ಕೊಂಬಿಟ್ಟು ಇದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಗೈಸ್. ನಂತರ ಇದಕ್ಕೆ ಎಲ್ಲ ತರಕಾರಿಗಳನ್ನ ಆ್ಯಡ್ ಮಾಡೋಣ. ಇವಾಗ ಬೀನ್ಸ್ ಹಾಕ್ಕೊಳ್ತಿದ್ದೀನಿ, ಹಾಗೆ ಕ್ಯಾರೆಟ್ ಹಾಕ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಯಾವುದೇ ತರಕಾರಿ ಇದೆ, ಹೂಕೋಸು ಅಥವಾ ಎಲೆಕೋಸು ಎಲ್ಲದು ಯಾವುದೇ ತರಕಾರಿ ಇದ್ದರೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಇವಾಗ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ ಗೈಸ್. ಯಾಕಂದರೆ ಬೀನ್ಸ್ ಅವು ಚೆನ್ನಾಗಿ ಬೇಯಬೇಕು, ಹಾಗಾದರೆ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನಾನು ಒಲೆ ಮೇಲೆ ಹೀಗೂ ಬೇಯಿಸ್ಕೊಬೋದು, ಆದರೆ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಇದನ್ನ ಇವಾಗ ಕುಕ್ಕರಲ್ಲಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಒಂದು ಅರ್ಧ ಸ್ಪೂನು ಮಸಾಲ, ಹಾಗೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ ಒಂದು ಸ್ಪೂನು. ಸೊ ಇದನ್ನು ಇವಾಗ ಕುಕ್ಕರಿಗೆ ಹಾಕೊಳ್ಳೋಣ. ಏನಪ್ಪ ಕಡಲೆಕಾಳು ಪಲ್ಯ ಅಂತ ಹೇಳಿ ಕಡಲೆಕಾಳು ಕೂರ್ಮ ಅಂತ ಹೇಳಿ ಹಾಕೊಳ್ಳೋಣ, ಇವಾಗ ಹಾಕ್ಕೊಳ್ತೀನಿ, ಯಾಕಂದ್ರೆ ಸಪ್ರೇಟಾಗಿ ಬೇಯಕ್ಕೆ ಹಾಕಿದ್ನಲ್ವ. ಸೊ ಇವಾಗ ಮತ್ತೆ ಕುಕ್ಕರ್ ಜೋಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಮತ್ತೆ ಸ್ವಲ್ಪ ಕುಕ್ಕರಿಗೆ ಹಾಕಿಬಿಟ್ಟು ಬೇಯಕ್ಕೆ ಇಡ್ತಿದ್ದೀನಿ. ಇವಾಗ ನೋಡಿ ಆಲೂ ಬೆಂದಿದೆ, ಅದನ್ನು ಸಿಪ್ಪೆ ಬಿಡಿಸಿಟ್ಕೊಂಡು ಇದನ್ನು ಇವಾಗ ಕಟ್ ಮಾಡಿ ಇಟ್ಕೊತಿದ್ದೀನಿ. ನಾನು ಒಂಚೂರು ದೊಡ್ಡದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ನನಗೆ ಆಲೂ ಅದು ಕೈಗೆ ಸಿಗಬೇಕು ಗೈಸ್, ಫುಲ್ ಸ್ಮ್ಯಾಶ್ ಮಾಡಿದರೆ ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ನಾನು ದೊಡ್ಡದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡಿಟ್ಕೊಂಡಿದ್ದೀನಿ. ಇವಾಗ ಕುರ್ಮ ವಿಷಲ್ ಆಗಿದೆ, ಒಂದೆರಡು ವಿಷಲ್ ಹೊಡ್ಕೊಂಡಿದ್ದೀನಿ. ನೋಡಿ ಇವಾಗ ಈ ಥರ ಆಗಿದೆ. ಇವಾಗ ಮತ್ತೆ ಅದೇ ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಇವಾಗ ಆಲೂನ ಇದಕ್ಕೆ ಆ್ಯಡ್ ಮಾಡೋಣ. ಆಲೂ ತುಂಬ ಬೆಂದಿದೆ ಅಲ್ವ, ಹಾಗಾಗಿ ನಾನು ಮಿಕ್ಸಿ ಹಾಕ್ಕೊಂಡಿರಲಿಲ್ಲ. ಸೊ ಇವಾಗ ಆಲೂನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಇದೇ ಥರ ನಿಮಗೆ ಯಾವುದೇ ಹಳ್ಳಿ ಅಡುಗೆ ಬೇಕು ಅದನ್ನು ಹೇಳಿ ಕಮೆಂಟ್ ನಾನು ಕಮೆಂಟ್ ಮಾಡಿ ಮಾಡಿಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.